ಕೆಲವು ತಿಂಗಳ ನಂತರ.
ಮಗ, ನಾಳೆಗೆ ಮಕ್ಳು ಕರ್ಕೊ ಬರ್ಬೇಕು ಕಲಲ್ಗೆ.
ಎಷ್ಟು ತಿಂಗಳವ?
8 ತಿಂಗಳು ಕಲ್ಲ ಮಗ.
ಅಮ್ಮ, ನೆನ್ನೆ ಮೊನ್ನೆ ಹುಡ್ತಂಗವ ಅಲ್ಲಿ 8 ತಿಂಗಳು ಅಂತೀಯಲ್ಲ.
ಅಯ್ಯೋ ಉಂಕನಪ್ಪ, ಎಷ್ಟು ಬಿರ್ನ ಆಯ್ತೋ ಹೋಗು, ನನಗೆ ನಂಬಕ್ಕಾಗಿಲ್ಲ ಕಲ ಮಗ. ಮಕ್ಕಳು ಬರ್ನು ಬೆಳ್ಕತ್ತವೆ ಅವಕ್ಕೇನು. ಅದಕ್ಕೆ ಪ್ರೀತಿಯ ಗಂಡ ಮನೆ ಕರ್ಕೊ ಹೋದ್ರಂತೆ, ಇನ್ನೊಂದು ವಾರಕ್ಕೆ ಕರ್ಕೊ ಬಂದ್ಬಿಡೋದ ಇಲ್ಲಿಗೆ ಅಂದ್ಬಿಟ್ಟು. ಸರಿ ಆಯ್ತದೆ.
ಸರಿ, ನಿಜವಾಗ್ಲೂ ಅಮ್ಮ ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ ಕಣಮ್ಮ. ದೇವ್ರಂತ ಮನ್ಸರು ಮಾತ್ರ. ಯಾರಮ್ಮ ಅಷ್ಟು ಇದು ಮಾಡ್ತಿದ್ರು? ಹಾಂ, ಯಾರು ಎಷ್ಟೊಂದು ಪಾಪ ಅವ್ರ ಮುಗಿ ನೋಡ್ಕೊಳಂಗೆ ನಮ್ಮ ಮಕ್ಕಳನ್ನು ನೋಡ್ಕೊಂಡ್ರು. ನಿಜವಾಗ್ಲೂ ಅವ್ರಿಗೆ ಎಷ್ಟು thanks ಹೇಳಿದ್ರು ಕಮ್ಮಿನೇ. ಹೆಂಗೋ ಇನ್ಮೇಲೆ ಊಟ ಗೀಟ ಮಾಡ್ತಾರಲ್ಲಮ್ಮ?
ತಿಂತವೆ ಕಣ ಈಗಲೇ ಒಂಚೂರು ಅನ್ನವ. ಆಮೇಲೆ ಅದೆಂಥದ್ದು ಪೌಡ್ರ್ ಬರ್ಕೊಟ್ಟವ್ರೆ, ಹಾಲ್ಗಂದು ಕಲಸಿ ಬೇಯಿಸಿ ತಿನ್ಸೋದು. ಅದು ತಿಂದ್ರು ಚೆನ್ನಾಯ್ತವೆ ಮಕ್ಕಳು ಬುಡಿ, ಇನ್ಮೇಲೆ ಏನೂ ಇಲ್ಲ ಅಂತಂದ್ರು. ಸದ್ಯಕ್ಕೆ ಹೆಂಗೋ ಪಾಪ ಇಲ್ಲಿ ಗಂಟ ತಾಯಿಯಲ್ಲಿ ಕುಡ್ಕೊಂಡು ಹೆಂಗೋ ಆದ್ವಲ್ಲ ಇದ್ವಲ್ಲ ಬುಡತ್ತಾಗಿನೇನು ಹೆಂಗೋ ಸದ್ಯಕ್ಕೆ ಒಂಚೂರು ದುಂಡು ದುಂಡ್ಗ ಆದವು. ಇನ್ಮೇಲೆ ಅನ್ನಗಿನ ತಿನ್ಸ್ಕೊಂಡು ಇರ್ಸ್ಕೊಬೋದು ಮಗ. ಪಾಪ ಅವ್ರಿಗೆ ಭಾರ ಓಡಿಸೋದು ಎಷ್ಟು ಸರಿ, ನಮ್ಮ ಮಕ್ಳನ್ನ ಸಾಕೊಳ್ಳೋದ ಬಿಡ್ಲ.
ಹ್ಞೂ ಸರಿ ಬಿಡಮ್ಮ, ಆಯಿತು, ಹಂಗೆ ಮಾಡೋಕ್ಕಾಯ್ತದೆ, ಅದಕ್ಕೇನಂತೆ.
ಸರಿ ಸರಿ ಕಣ್ ಮಗ, ಇನ್ನೇನು?
ಇನ್ನೇನು ಇಲ್ಲ. ಹಂಗಾರೆ ನಾಳೆ ಕರ್ಕೊ ಬಂದ್ಬಿಟ್ಟಿಯಾ?
ಹ್ಞೂ, ನಾಳೆಗೆ ಶುಕ್ರವಾರ ಆಗದೆ ಮಹಾಲಕ್ಷ್ಮೀರು ನಮ್ಮ ಮನೆಗೆ ಬರ್ಲಿ ಕಣಪ್ಪ. ನನಗಂತೂ ಭಾಳ ಖುಷಿ ಆಯ್ತದೆ. ಈಗ ಹೋಗಿ ಉಳ್ಕೊತೀನಿ. ಇನ್ನೊಸಿ ಬಟ್ಟೆ ಬರೀ ಏನಾರು ಇದ್ದರೆ ಒಗ್ದಾಕ್ಬಿಡ್ತೀನಿ. ಒಗ್ದಾಕ್ಬಿಟ್ಟು ನಾಳೆ ಎದ್ದು ಇವತ್ತಂತೆ ಎರಡು ಮಕ್ಕಳನ್ನು ಕರ್ಕೊ ಬರ್ತೀನಿ.
ಸರಿ ಅಮ್ಮ, ಆಯಿತು.
ಮಗ, ಹಲೋ, ಹಿಂಗಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಸುಮ್ಮನೆ ನೀನು ಹಿಂಗೆ ಸುಮ್ಮನೆ ಹಿಂಗೆ ಗುಂಡ್ರು ಹಿಂಗೆ ಒಬ್ಬನೇ ಇದ್ರೆ ಚಂದಲ್ಲ. ಎಲ್ಲಾರೇ ಒಂದು ಹುಡುಗಿ ನೋಡೋಣ, ಮದುವೆ ಆದ್ಯಪ್ಪ.
ಅಮ್ಮ, ಯಾಕೆ ನಾನು ನೆಮ್ಮದಿಯಾಗಿರೋದು ಇಷ್ಟ ಇಲ್ವ ನಿನಗೆ? ಯಾಕಂಗೆ ಅಡಿಯ ನೀನು? ನನಗೂ ಒಂದು ಸತಿ ನೆಮ್ಮದಿ ಹಾಳಾಗಿ ನನ್ನ ತಲೆ ಕೆಟ್ಟೋಗದೆ. ಮತ್ತೆ ನಾನು ತಲೆ ಕೆಡ್ಸ್ಕೊಳಕ್ಕೆ ನಾನು ರೆಡಿ ಇಲ್ಲ, ಸುಮ್ಕಿದ್ಬಿಡು ನೀನು. ನನ್ನ ಪಾಡೋದನ್ನು ಬಿಟ್ಬಿಡು.
ಹಂಗಂದ್ರೆ ಅದದ್ಲ ಮಕ್ಕಳನ್ನ ನಾನು ಇರಗಟ್ಟು ನೋಡ್ಕೊತೀನಿ, ಸತ್ತ ಕಲ್ಕೆ ಯಾರು ನೋಡ್ಕೊಂಡವ್ರು?
ನೀನು ಯಾಕೆ ಸತ್ಯ? ಯಾಕೆ ಅಜ್ಜಿ ಇಷ್ಟೊಂದು ವಯಸ್ಸಾಗದೆ ಇನ್ನೂ ಇಲ್ವಾ? ನೀನು ಇರ್ತೀಯ ಕಣ್, ಸುಮ್ಕಿರು.
ಓಹೋ, ಇಷ್ಟು ದಿನ ಇರ್ತೀವಿ ಎಷ್ಟು ದಿನ ಬಿಡ್ತೀವಿ ಅಂತ ಎಲ್ಲ ಕಂಡಿದ್ದೀಯ ನೀನು. ಈಗಿದ್ದವ್ರು ಈಗ ಇರಕ್ಕಿಲ್ಲ. ಸುಮ್ಮನೆ ನೋಡ್ತೀನಿ, ಆಗದ್ ಕಲಿ ನೀನು.
ನಿಂದ ಅಮ್ಮ ಅಂತ ನೀನು ಕಾಲು ಕಟ್ಕೊತೀನಿ, ದಯವಿಟ್ಟು ಮದುವೆ ಗಿದ್ವೆ ಸುದ್ದಿ ಅಂತ ಎತ್ಬೇಡ ನೀನು. ಈಗ ನಾನು ಆಯ್ಕೆ ಮಾಡ್ಕೊಂಡಾಗಿರೋ ಮದುವೆನಿಂದ ಅನ್ಭವಿಸಿರೋ ಸಾಕು ನಾನು. ಆ ಸವಾಸ ಬೇಡ, ದಯವಿಟ್ಟು ಸುಮ್ಮನಿದ್ಬಿಡು ನೀನು.
ಸುಮ್ಮನಿರು ಸುಮ್ಮನಿರು ಅಂದರೆ ಇದೇ ಆಗೋಯ್ತು ನಿಂದು. ಆಯ್ತು ಹೋಗು, ಆಗದವ್ರು ನನಗೇನು.
ಸರಿ, ಅಜ್ಜಿ ಊರಿಗೆ ಹೊಂಟೋಗ್ಬಿಟ್ಟದ ಮೇಲೆ ಒಬ್ಳಿಗೆ ಹಿಂಸೆ ಐತೆ ನಿನಗೆ, ಕರ್ಕಬಾ.
ಹ್ಞೂ, ಕರ್ಕೊ ಬರ್ತೀನಿ, ಅಜ್ಜಿನೂ ಕರ್ಕೊ ಬರ್ತೀನಿ ಸುಮ್ಕಿರು.
ಸರಿ ಆಯಿತು, ಹೋಗಿ ಅಡುಗೆ ಮಾಡು, ಹೊಟ್ಟೆ ಹಸಿತದೆ.
ಆಗತ್ತೆ ಕತೆ, ಊಟ ಮಾಡೋಲ್ಲ ಅಲ್ಲಿ ಮಾಡ್ದೆ ಕತೆ.
ಮಾಡ್ದ ಬತ್ತೀನಿ ತಾಡು ಮತ್ತೆ.
Hello.
Hello Tanu, Tanu, Tanu.
Hello, ಯಾರು ನೀವು?
ಹಲೋ ಹಲೋ, ಯಾರು ನೀವು?
ಹಲೋ, ಇದು ನೀವು ಶರತ್ ಅವರಾ?
ಇಲ್ಲ ಮೇಡಮ್, ನಾನು ರಾಹುಲ್ ಅಂತ.
ಹೌದಾ, ಸಾರಿ, ಎಲ್ಲೋ ಮಿಸ್ ಆಗಿ ಬಂದಿರ್ಬೋದು.
ಹಾಂ ಮೇಡಮ್, ಸಾರಿ ಮೇಡಮ್, ಸಾರಿ.
ಓ, ಯಾಕೆ ಸಾರಿ ಕೇಳ್ತೀರಾ ಬಿಡಿ. ಯಾಕೆ, ಏನಾಯ್ತು ಇವಾಗ?
ಅಲ್ಲ, ಅದು ಅದು ನಾನು ಹೆಂಡ್ತಿ ಅಂದ್ಕೊಂಡು ತನು ಅಂತ ಅಂದ್ಬಿಟ್ಟೆ, ಬೇಜಾರು ಮಾಡ್ಕೋಬೇಡಿ ಮೇಡಮ್.
ಹಾಂ, ಪರವಾಗಿಲ್ಲ ಬಿಡಿ, ಏನಾಗುತ್ತೆ? ಯಾಕೆ ನಿಮ್ಮ ಮಿಸಸ್ ನಂಬರು ಈ ನಂಬರ್ ಒಂದೇ ಥರ ಇದೆಯಾ?
ಹಾಂ, ಅಲ್ಲ ಮೇಡಮ್, ವಾಯ್ಸ್ ಒಂದೇ ಥರ ಇದೆ.
ಏನು ಎಲ್ಲಿ ಹೋಗಿದ್ದಾರೆ, ಇಷ್ಟು ಮಿಸ್ ಮಾಡ್ಕೋತಾ ಇದ್ದೀರಾ?
ಅವರಿಲ್ಲ ಮೇಡಮ್, ಅವರು ನನ್ನ ಬಿಟ್ಟು ತುಂಬ ದೂರ ಹೊಂಟೋಗಿದ್ದಾರೆ.
ಅಂದರೆ?
ಹಾಂ, ತೀರೋಗಿದ್ದಾರೆ ಮೇಡಮ್.
ಹೌದಾ, ಸಾರಿ ಆಯಿತಾ. ಮತ್ತು ತನು ತನು ಅಂತ ಅಂದರೆ ನಾನು ಮಾತಾಡಿದ್ಕೆ?
ಅದು ವಾಯ್ಸ್ ಯಾಕೋ ನಿಮ್ಮ ಥರನೇ ಇತ್ತು ಮೇಡಮ್, ಅದಕ್ಕೋಸ್ಕರ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಸಾರಿ ಮೇಡಮ್, ಬೇಜಾರು ಮಾಡ್ಕೋಬೇಡಿ.
ಪರವಾಗಿಲ್ಲ ಬಿಡಿ, ಆ ಥರ ಏನು ಬೇಜಾರಿಲ್ಲ ನನಗೆ. ಪಾಪ ನಿಮ್ಮ ಒಂದು ಸ್ಟೋರಿ ಕೇಳಿ ತುಂಬ ಬೇಜಾರಾಯಿತು. ಎಷ್ಟು ವರ್ಷ ಆಗಿತ್ತು ಮದುವೆ ಎಲ್ಲ ಆಗಿ?
ಹಾಂ, ಅದು ನನ್ನ ಮದುವೆಯಾಗಿ 2 ವರ್ಷ ಆಗಕ್ಕೆ ಬಂತು.
ಅಯ್ಯೋ ಥೂ, ಇಷ್ಟು ಬೇಗ ಈ ಥರ ಎಲ್ಲ ಆಗಬಾರ್ದಾಗಿತ್ತು. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರು. ಸಾರಿ, ನಾನು ತುಂಬ ಮನ್ಸಿಗೆ ನೋವು ಮಾಡಿದೆ ಅನ್ನಿಸುತ್ತೆ. ಅದೆಲ್ಲ ಕೇಳಿ ಪಾಪ ನಿಮಗೆ ಬೇಜಾರು ಮಾಡಿದೆ ಅನಿಸುತ್ತೆ. ಸಾರಿ ಆಯಿತಾ, ಕ್ಷಮಿಸ್ಬಿಡಿ.
ಅಯ್ಯೋ ಪರವಾಗಿಲ್ಲ ಮೇಡಮ್, ನೊಂದಿರೋ ಮನಸ್ಸು ಎಷ್ಟು ನೋವು ಕೊಟ್ಟರು ತಡ್ಕೊಳ್ಳುತ್ತೆ. ಅದರಲ್ಲೂ ನೀವೇನಂದ್ರಿ ಪಾಪ, ಬಿಡಿ ಪರವಾಗಿಲ್ಲ, ಎಲ್ಲ ಮಿಸ್ಸಾಗಿ ಬಂದಿರೋದಲ್ವ ಫೋನು.
ನಿಮ್ಮ ಹೆಸರೇನಂತ ಕೇಳ್ಬೋದಾ?
ಮೇಡಮ್, ನನ್ನ ಹೆಸರು ರಾಹುಲ್ ಅಂತ.
ಮಕ್ಕಳೇನು ಇರಲಿಲ್ವಾ?
ಹಾಂ, ಇದ್ದಾರೆ ಮೇಡಮ್, ಇದ್ದಾರೆ, 2 ಮಕ್ಕಳಿದ್ದಾವೆ ನನಗೆ, ಅವಳಿ ಮಕ್ಕಳು ಇಬ್ಬರಲ್ಲಿದ್ದಾರೆ.
ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಮಿಸ್ಸಸ್ಗೆ ಏನಾಗಿತ್ತು?
ಅದು ಅವ್ರಿಗೆ ಒಳಗೆ ಬಿದ್ದು ಸತ್ತೋಗ್ಬಿಟ್ರು ಮೇಡಮ್.
ಹೌದಾ, ತುಂಬ ಹೊಟ್ಟೆ ಉರಿಯುತ್ತೆ ಕೇಳಿದ್ರೆ. ನೋಡಿ, ಬೇಜಾರು ಮಾಡ್ಕೋಬೇಡಿ. ನನ್ನ ನಿಮ್ಮ ಒಂದು ಒಳ್ಳೆ ಸ್ನೇಹಿತೆ ಅಂದ್ಕೊಳ್ಳಿ. ಯಾವಾಗ ಬೇಕಾದರೂ ನೀವು ನನಗೆ ಫೋನ್ ಮಾಡ್ಬೋದು, ಮತ್ತು ನನ್ನ ಜೊತೆ ಏನೇ ನೋವಿದ್ರೂ ಹಂಚ್ಕೋಬೋದು, ಸರಿನಾ?
ಮೇಡಮ್, ನೀವ್ಯಾರು ಅಂತ ಗೊತ್ತಾಗಲಿಲ್ಲ.
ನೋಡಿ, ನಿಮ್ಮ ಒಳ್ಳೆ ಗೆಳತಿ ಅಂದ್ಕೊಳ್ಳಿ. ದಯವಿಟ್ಟು ನೀವು ಖುಷಿ ಖುಷಿಯಿಂದಿರಬೇಕು, ಹಾಗೆ ಮಕ್ಕಳು ತುಂಬ ಚೆನ್ನಾಗಿರಬೇಕು. ಮಕ್ಕಳನ್ನೂ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ನೀವು, ಆಯಿತಾ?
ಏನು ನೋಡ್ಕೊಳ್ಳೋದು ಮೇಡಮ್, ತಾಯಿ ಪ್ರೀತಿ ಕಳ್ಕೊಂಡ ಮಕ್ಕಳು, ಆ ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ತುಂಬ ಮನಸ್ಸು ನೋವಾಗುತ್ತೆ ಮೇಡಮ್. ಏನು ಮಾಡೋದು, ಏನು ಮಾಡೋಂಗಿಲ್ಲ, ವಿಧಿನೇ ಇಲ್ಲ. ಕಷ್ಟ ಬಂದಿದ್ದು ಕಷ್ಟ ಎಲ್ಲ ಅನ್ಭವಿಸ್ಕೊಂಡು ಹೋಗಲೇಬೇಕು ಅಲ್ವಾ?
ಆಯ್ತಪ್ಪ, ಬೇಜಾರು ಮಾಡ್ಕೋಬೇಡಿ. ದೇವರು ಕಾಪಾಡೇ ಕಾಪಾಡ್ತಾನೆ, ಮಕ್ಕಳಿಗೆ ಒಂದು ಒಳ್ಳೇದಾಗೇ ಆಗುತ್ತೆ. ನಿಜವಾಗ್ಲೂ ಅವಳೆಂತ ಕೆಟ್ಟವಳು ಅವಳು. ಪಾಪ ಮಕ್ಕಳನ್ನ ಈ ಸ್ಥಿತಿಗೆ ಬಿಟ್ಬಿಟ್ಟು, ಸಣ್ಣ ಮಕ್ಕಳು ಬಿಟ್ಬಿಟ್ಟು ಹೋದ್ಲಲ್ಲ ಅವಳು. ನಿಜವಾಗ್ಲೂ ಅವಳು ಮನ್ಸೇನೆಲ್ಲ ರಾಕ್ಷಸಿ ಅವಳು. ಅವಳಿಗೆ ದೇವರು ಒಳ್ಳೇದು ಮಾಡಲ್ಲ ಅವಳಿಗೆ.
ಪರವಾಗಿಲ್ಲ ಬಿಡಿ ಮೇಡಮ್, ಯಾವಳೇನು ಮಾಡ್ತಾಳೆ, ಆ ಬ್ರಹ್ಮ ಬರ್ದು ಹಣೆ ಬರ್ನ ಯಾರಿಂದ ತಪ್ಸೋಕ್ಕಾಗುತ್ತೆ? ನಾವುಗಳೆಲ್ಲ ಒಂದು ನೆಪ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ.
ನೋಡಿ, ನೀವು ತುಂಬ ಬೇಜಾರಾಗಿದ್ದೀರಾ ಅನಿಸುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ರಾಹುಲ್. ಯಾವ್ದಾದ್ರು ಏನೇ ಒಂದು ಇರಲಿ, ನಿಮ್ಮ ಮನಸ್ಸಲ್ಲಿರೋ ನೋವನ್ನು ದಯವಿಟ್ಟು ನನ್ನ ಜೊತೆ ಹೇಳ್ಕೊಳ್ಳಿ ನೀವು. ನಿಮ್ಗೆ ಸ್ವಲ್ಪ ಮನಸ್ಸಿಗೆ ಎಗ್ರಾಗ್ಬೋದು.
ಖಂಡಿತ ಮೇಡಮ್, ನಿಜವಾಗ್ಲೂ ನಿಮ್ಮ ಜೊತೆ ಮಾತಾಡ್ತಾಯಿದ್ರೆ ನನಗೆ ಏನೋ ನಮ್ಮ ಹತ್ರದ ಸಂಬಂಧಿಗಳು ಕೊಟ್ಟು ಮಾತಾಡ್ತಾ ಇದ್ದೀನೇನೋ, ತುಂಬ ಕ್ಲೋಸ್ ಆಗಿರೋ ಹತ್ರ ಮಾತಾಡ್ತಾ ಇದ್ದೀನೇನೋ ಅನ್ನೋ ಥರ ಫೀಲ್ ಆಗ್ತಾಯಿದೆ. ನಿಜವಾಗ್ಲೂ ಮೇಡಮ್, ತುಂಬ ಖುಷಿ ಆಗ್ತಾಯಿದೆ.
ಹಾಂ, ನನಗೂ ಅಷ್ಟೇ, ನಿಮ್ಮ ಜೊತೆ ಮಾತಾಡ್ತಾಯಿದ್ರೆ ಏನೋ ನಮ್ಮವ್ರ ಹತ್ರನೇ ಮಾತಾಡ್ತಾ ಇದ್ದೀನಿ ಏನೋ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರನೇ.
ಮತ್ತು ಮೇಡಮ್, ನೀವು ಮದುವೆ ಆಗಿದ್ದೀರಾ?
ಹಾಂ, ಇಲ್ಲ, ಮದುವೆ ಆಗಿಲ್ಲ ನಾನು. ಮತ್ತು ಊಟ?
ಹಾಂ, ಮಾಡಬೇಕು ಮೇಡಮ್. ನೀವು ಊಟ ಮಾಡಿದ್ರಾ?
ಇಲ್ಲಪ್ಪ, ಇವಾಗ ಮಾಡಬೇಕು ಅಷ್ಟೇ.
ಮತ್ತು ನಿಮ್ಮನೆ ಯಾರ್ಯಾರಿದ್ದೀರಾ?
ನಮ್ಮ ತಾತ, ನಮ್ಮ ಅಜ್ಜಿ, ನಾನು.
ಹೌದಾ, ಯಾವ ಊರು ನಿಮ್ಮದು?
ಅದೆಲ್ಲ ಸಸ್ಪೆನ್ಸ್ ಆಯಿತಾ?
ನೀವು ಯಾವ ಊರು ಅಂತ ನಾನು ಕೇಳಲ್ಲ, ನಾನು ಯಾವ ಊರು ಅಂತ ನೀವು ಕೇಳಬೇಡಿ, ಆಯಿತಾ? ಯಾವಾಗಾರು ಒಂದಿನ ಮೀಟ್ ಆಗೋಣ, ಅವಾಗ ನಿಮಗೆ ಸರ್ಪ್ರೈಸ್ ಆಗಲಿ ಅಂತ.
ಹಾಂ ಸರಿ ಮೇಡಮ್, ಆಯಿತು. ನಿಮ್ಮ ಜೀವಾಗ್ಲೂ ನಿಮ್ಮ ಜೊತೆ ಮಾತಾಡಿ ಭಾಳ ಖುಷಿ ಆಯಿತು ಮೇಡಮ್. ತುಂಬ ಫೀಲಿಂಗಲ್ಲಿದ್ದೆ, ತುಂಬ ಬೇಜಾರಾಗಿತ್ತು ನನಗೆ.
ಯಾಕೆ ಯಾಕೆ ಅಂತ ಕೇಳ್ಬೋದಾ?
ಅದೇನೇ ಮೇಡಮ್, ನನ್ನ ಮಕ್ಕಳ ಪರಿಸ್ಥಿತಿ ನಂದು ತುಂಬ ಬೇಜಾರಾಯಿತು. ಪಾಪ ನಮ್ಮ ಅತ್ತಿಗೆ ತುಂಬ ಒಳ್ಳೆಯವರು, ಅವ್ರ ಜೊತೆ ಇದ್ದಿದ್ದು. ನಾಳೆಗೆ 8 ತಿಂಗಳಾಗುತ್ತೆ ನಮ್ಮ ಮಕ್ಕಳಿಗೆ. ಅವ್ರನ್ನ ನಮ್ಮ ಮನೆ ಕರ್ಕೊ ಬರ್ತಾಯಿದ್ದೀವಿ.
ಹೌದಾ? ನೋಡಿ, ನಿಮ್ಮ ಮಕ್ಕಳ ಫೋಟೋನ ನನಗೆ ವಾಟ್ಸಪ್ ಮಾಡ್ತೀರಾ? ಯಾವ ಥರ ಇದ್ದಾರೆ ನೋಡ್ತೀನಿ.
ಖಂಡಿತ ಮೇಡಮ್, ಖಂಡಿತ. ನೀವು ಇಷ್ಟೊಂದು ಖುಷಿಯಿಂದ ಕೇಳ್ತೀರಾ, ನಾನು ಕಳಿಸಲ್ಲ ಅಂತೀನಾ? ಖಂಡಿತವಾಗ್ಲೂ ಕಳಿಸ್ತೀನಿ ಮೇಡಮ್.
ಸರಿ ಸರಿ, ಪ್ಲೀಸ್ ಚೆನ್ನಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ಅವಳೆಂಥ, ಅವಳ ಬಗ್ಗೆ ನಿಜವಾಗ್ಲೂ ತುಂಬ ಕೋಪ ಬರುತ್ತೆ ನನಗೇನೆ, ನಿಮ್ಮ ಹೆಂಡತಿ ಬಗ್ಗೆ. ಎಂಥ ಕೆಟ್ಟೋಳಲ್ವ ಅವಳು. ಪ್ಲೀಸ್ ಚೆನ್ನಾಗಿ ನೋಡ್ಕೊಳ್ಳಿ ನೀವು ಮಕ್ಕಳನ್ನ.
ನಿಜವಾಗ್ಲೂ ನನ್ನ ಪ್ರಾಣ ಮೇಡಮ್ ಮಕ್ಕಳು, ತುಂಬ ಇಷ್ಟಪಡ್ತೀನಿ ನಾನು.
ಹಂಗೆ ನೀವು ಮದುವೆ ಆಗಬೇಕಲ್ವಾ?
ಇಲ್ಲ ಮೇಡಮ್, ನನ್ನ ಹೆಂಡ್ತಿ ಮರೆಯೋಂಥ ಶಕ್ತಿನೂ ಇಲ್ಲ, ನನಗೆ ಇನ್ನೊಂದು ಮದುವೆ ಆಗೋಕ್ಕೆ ಧೈರ್ಯನೂ ಇಲ್ಲ ಮೇಡಮ್. ಇವಳು ಮದುವೆಯಾಗಿ ಇಷ್ಟೆಲ್ಲ ಆಯಿತು, ಇನ್ನೇನಾಗಬೇಕು ನನಗೆ ಜೀವನದಲ್ಲಿ? ಮದುವೆ ಅಂತ ಎಲ್ಲ ಇಂಟ್ರೆಸ್ಟೇ ಇಲ್ಲ ಮೇಡಮ್. ಇವಾಗ ಒಂದು ಸಲ ಆಗಿ ಅನುಭವಿಸಿರೋದೇ ಸಾಕಲ್ವಾ?
ಅಯ್ಯೋ, ಹಂಗಂದ್ರೆ ಆಗುತ್ತಾ? ಸರಿ ಆಯಿತು, ಮತ್ತೆ ಯಾವಾಗಾದರೂ ಫೋನ್ ಮಾಡ್ತೀನಿ. ನಿಮ್ಗೆ ಏನಾದರೂ ಹೇಳ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಈ ನಂಬರ್ಗೆ ಫೋನ್ ಮಾಡಿ, ಆಯಿತಾ? ಹಾಗೆ ಮಕ್ಕಳು ಫೋಟೋ ಕಳ್ಸೋದು ಮರಿಬೇಡಿ ನೀವು.
ಹ್ಞೂ ಸರಿ ಮೇಡಮ್, ಆಯಿತು, ಕಳಿಸ್ತೀನಿ.
ಹಲೋ ಮೇಡಮ್ ಅಂತ ಏನು ಅನ್ನೋದು ಬೇಡ, ನನ್ನ ಹೆಸರು ಶಿಲ್ಪಾ ಅಂತ.
ಓಕೆ ಶಿಲ್ಪ, ಮತ್ತೆ ಫೋನ್ ಮಾಡ್ತೀನಿ ರೀ, ನಾನು ಮಕ್ಕಳು ಫೋಟೋ ಕಳಿಸ್ತೀನಿ.
ಹಾಂ ಹಾಂ, ಸರಿ ಸರಿ, ಕಳಿಸಿ ನೋಡ್ತೀನಿ ಮಕ್ಕಳು ಹೇಗಿದ್ದಾರೆ ಅಂದ್ಬಿಟ್ಟು.
ಹ್ಞೂ ಕಳಿಸ್ತೀನಿ, ಒಂದು ಸೆಕೆಂಡು.
ಹಾಂ ಸರಿ ಸರಿ, ಓಕೆ, ಕಟ್ ಮಾಡಲಾ? ಕಳಿಸ್ತೀರಾ?
ಹಾಂ ಸರಿ ಸರಿ, ಆಯಿತು ಆಯಿತು ಶಿಲ್ಪ, ನಾನು ಕಳಿಸ್ತೀನಿ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.